ಶ್ರೀಗಳಿಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಲೇಬೇಕು ನಾನು. ಯಾಕೆಂತಂದ್ರೆ ರಾಮನ ಪಟ್ಟಾಭಿಷೇಕ ಅಂತ ಹೇಳಿದಾಗ ಎಲ್ಲರನ್ನು ಒಳಗೊಳ್ಳುವಿಕೆ ಇರ್ತದೆ. ಹಿಂದೂ ಸಮಾಜ ಒಂದು ವಿಚಾರವನ್ನ ಮತ್ತೆ ಮತ್ತೆ ಅವಲೋಕನ ಮಾಡಲೇಬೇಕಾಗತ್ತೆ. ಅದೇನಪ್ಪ ಅಂತಂದ್ರೆ, ಎಲ್ಲವನ್ನು ಹೇಳುವಂಥ ಸಂದರ್ಭದಲ್ಲೂ ಕೂಡ ಒಂದು ಅಸ್ಪೃಶ್ಯತೆ, ಒಂದು ಅನ್ಟಚಬಿಲಿಟಿ, ಒಂದು ಮೇಲು ಕೀಳು. ರಾಮ ಯಾವತ್ತೂ ಅದನ್ನು ಮಾಡಲಿಲ್ಲ. ಆದರೆ ಸಮಾಜದಲ್ಲಿರುವ ಆಚರಣೆಗಳದನ್ನು ಮಾಡ್ತಾ ಮಾಡ್ತಾ ಬಂತು. ಹೆಂಗೆ ಅದರಿಂದ ಹೊರಬರುವಂಥದ್ದು ಅಂತ?
ಈಗ ರಾಮನ ಬಗ್ಗೆ ನಾವು ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲದಷ್ಟು ಪುರಾವೆಗಳು ರಾಮರು ಕೊಟ್ಟೋಗಿರುವಂಥದ್ದು. ರಾವಣ ಸತ್ತಾಗಲೂ ಕೂಡ ರಾಮರು ಕಣ್ಣೀರಿಟ್ಟರು. ಅಂದರೆ ರಾಮರ ಬಗ್ಗೆ ನಾವು ಎಷ್ಟರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆದರೆ ರಾಮರು ಇಲ್ಲಿವರೆಗೂ ಯಾವುದೇ ಸಮುದಾಯಗಳಾಗಿರ್ಬೋದು ಆಗಿನ ಕಾಲಕ್ಕೆ ಯಾರನ್ನು ಕೀಳಾಗಿ ನೋಡಿರಲಿಲ್ಲ. ಆದರೆ ಇವತ್ತು ವಿಶೇಷ ಏನು ಅಂದರೆ, ಈಗಲೂ ಕೂಡ ಇವತ್ತು ರಾಮಲಲಾನ ದರ್ಶನಕ್ಕಾಗಿ ಬಂದಂಥದ್ದು ಇಡೀ ಭಾರತದ ಸನಾತನ ಧರ್ಮದವರು ಅಂತ ಬಂದಿದ್ದೀವಿ ಹೊರತಾಗಿ ನಾವು ಈ ಜಾತಿಯವರು, ಈ ಧರ್ಮದವರು, ಈ ಪಂಥದವರು, ಈ ಭೇದ ಭಾವವನ್ನು ಮರೆತು ಬಂದಿರುವಂಥದ್ದು. ನಾನು ಸವಿತಾ ಸಮಾಜದವನು ಅನ್ನೋಕ್ಕಿಂತಲೂ ಸನಾತನ ಧರ್ಮದಲ್ಲಿ ಹುಟ್ಟಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಆನಂತರ ನಮ್ಮ ಸಮಾಜಗಳು, ನಮ್ಮದೇ ಆದಂಥ ಆಚರಣೆಗಳು, ವಿಚಾರಗಳು ನಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ಹೊರತಾಗಿ ಸನಾತನ ಧರ್ಮದ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಗಟ್ಟಿಯಾಗಿ ನಿಲ್ಲುವಂಥ ಕೆಲಸ ಮಾಡಬೇಕು.
ಹಿಂದೂ ಅನ್ನುವಂಥದ್ದು ಜಿಯೋಗ್ರಫಿಕಲ್, ಅದು ಧರ್ಮಕ್ಕೆ ಅಷ್ಟು ಸಂಬಂಧ ಪಡಲ್ಲ. ಎಲ್ಲ ಗೊತ್ತಿರೋ ಇದು. ಪರ್ಷಿಯನ್ನರಿಗೆ ಸಕಾರ ಉಚ್ಚಾರಣೆ ಮಾಡೋಕ್ಕಾಗಲ್ಲ. ನಮ್ಮ ದೇಶಕ್ಕೆ ಹೊರಗಿನವರು ಬಂದ್ರೆ ಉತ್ತರದಿಂದ ಬರೋಕ್ಕಾಗಲ್ಲ, ಯಾಕೆ ಹಿಮಾಲಯ ಪರ್ವತ ಇದೆ. ಚೈನಾದವರು ಬರಲೇ ಇಲ್ಲ, ಹಿಮಾಲಯ ಅನ್ನುವಂಥ ಬೃಹತ್ ಗೋಡೆ. ಪೂರ್ವದಿಂದಲೂ ಕೂಡ ಬರೋಕ್ಕಾಗಲ್ಲ, ಅಲ್ಲೂ ಕೂಡ ಹಿಮಾಲಯ ಅನ್ನುವಂಥ ಗೋಡೆ ಬರ್ಮಾ ಒಳಗಡೆ ಎಲ್ಲ ಹೋಗುತ್ತದೆ, ಬರ್ಮಾ ಒಳಗಡೆ ಹಿಮಾಲಯ ಹೋಗುತ್ತೆ. ಇನ್ನು ದಕ್ಷಿಣದಿಂದ ಬರೋಣ ಅಂದ್ರೆ ಸಮುದ್ರ, ಪಶ್ಚಿಮದಿಂದ ಮಾತ್ರ ನಮ್ಮ ದೇಶಕ್ಕೆ ಬರಬಹುದು. ಹಾಗೆ ಬಂದವರಲ್ಲಿ ಮೊದಲಿಗರು ಪರ್ಷಿಯನ್ನರು. ಅವರಿಗೆ ಸಿಂಧು ದಾಟಿದರೆ ಇಂಡಿಯಾದ ಮೈನ್ಲ್ಯಾಂಡ್ಗೆ ಬಂದ್ವಿ ಅಂತ ಅರ್ಥ. ಆದ್ದರಿಂದ ಇಂಡಿಯಾ, ಇವತ್ತು ನಾವೇನು ಭಾರತ ಅಂತ ಕರಿತೀವಿ, ಇಂಡಿಯಾ ಅಂತ ಕರಿತೀವಿ, ಅವರಿಗೆ ಒಂದು ರೀತಿ ಸಿಂಧೂ ನದಿ ಒಂಥರ ಮೈನ್ ಡೋರ್ ಇದೆ. ಹಾಗೆ ಸಿಂಧು, ಓ ಸಿಂಧೂಗೆ ಹೋಗೋಣ, ಸಿಂಧೂಗೆ ಹೋಗೋಣ ಅಂತ ಕರೆಯೋದಕ್ಕೆ ಪರ್ಷಿಯನ್ನರಿಗೆ ಸಕಾರ ಉಚ್ಚಾರಣೆ ಆಗಲ್ಲ. ಆದ್ದರಿಂದ ಸಕಾರಕ್ಕೆ ಹಕಾರ ಮಾಡ್ತಾರೆ ಅವರು. ಸಿಂಧು ಅಂದ್ರೂ ಒಂದೇ, ಹಿಂದೂ ಅಂದ್ರೂ ಒಂದೇ ಅವರಿಗೆ. ಸೊ ಪರ್ಷಿಯನ್ನರು ಈ ಹಿಂದೂ ಅನ್ನೋ ಪದವನ್ನು ಹುಟ್ಟುಹಾಕಿದ್ದು. ಸೊ ಪರ್ಷಿಯನ್ನರ ಪ್ರಕಾರ ಸಿಂಧೂ ನದಿಯಿಂದ ಪೂರ್ವಕ್ಕೆ ಯಾರ್ಯಾರಿದ್ದಾರೆ ಅವರೆಲ್ಲ ಹಿಂದೂಗಳೇ. ಯಾರಾದರೂ ಇಲ್ಲ, ಅವರು ಮುಸಲ್ಮಾನ್ ಧರ್ಮ, ಇಸ್ಲಾಂ ಧರ್ಮ ಮಾಡಲಿ, ಕ್ರಿಶ್ಚಿಯನ್ ಧರ್ಮ ಅನುಸರಿಸಲಿ, ಬೌದ್ಧ ಧರ್ಮ ಅನುಸರಿಸಲಿ, ಸಿಂಧೂ ನದಿಯಿಂದ ಪೂರ್ವಕ್ಕಿರುವವರೆಲ್ಲ ಪರ್ಷಿಯನ್ನರು ಯಾವ ಅರ್ಥದಲ್ಲಿ ಕರೆದ್ರೋ ಆ ಅರ್ಥದಲ್ಲಿ ಇವರೆಲ್ಲ ಹಿಂದೂಗಳು. ಧರ್ಮದ ವಿಷಯಕ್ಕೆ ಬಂದರೆ ಹಾಗಾದರೆ ಈ ಭಾರತದ ಒಳಗಡೆ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರು ಇದ್ದಾರೆ, ಹಿಂದೂಗಳು ಅಂತ ನಾವೇನು ಕರಿತೀವಲ್ಲ, ಈ ಹಿಂದೂಗಳು ಇದ್ದಾರೆ. ಈ ಹಿಂದೂಗಳನ್ನು ನೀವು ಹಿಂದೂ ಅನ್ನೋ ಪದ ಜಿಯೋಗ್ರಫಿಕಲ್ ಅಂದ್ಬಿಟ್ರೆ ಧಾರ್ಮಿಕವಾಗಿ ಹಿಂದೂಗಳನ್ನ ಹೇಗೆ ಗುರುತಿಸಬೇಕು ಅಂದ್ರೆ ನಾವು ಹೇಳಬೇಕಾದ್ದು ಅವರು ವೈದಿಕರು ಅಂತ ಅಥವಾ ವೇದಾಂತಿಗಳು ಅಂತ. ವೇದವನ್ನು ನಂಬುವವರು, ವೇದಗಳಲ್ಲಿ ತಮ್ಮ ಅರ್ಥವನ್ನು ಕಂಡುಕೊಳ್ಳೋರು ವೈದಿಕರು ಅಂತ ಕರಿಬೇಕು. Sanatana Dharma ಅಂತಂದ್ರೆ ಈ ವೈದಿಕರು ಯಾವ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಅದೇ Sanatana Dharma.